ರಾಮಮಂದಿರ ಉದ್ಘಾಟನಾ ಕಾರ್ಯಕ್ರಮ ನೋಡದಂತೆ ವಾರ್ನಿಂಗ್. ಶಾಲೆಗೆ ರಜಾ ಹಾಕಿದ್ರೆ ದಂಡ ಹಾಕ್ತೀವಿ ಅಂತ ವಾರ್ನಿಂಗ್ ಕೊಟ್ರ ಶಿಕ್ಷಕರು. ಚಿಕ್ಕಮಗಳೂರಿನ ಸೈಂಟ್ ಜೋಸೆಫ್ ಶಾಲೆಯ ಶಿಕ್ಷಕರ ಮೇಲೆ ಗಂಭೀರ ಆರೋಪ. ವಿದ್ಯಾರ್ಥಿಗಳಿಗೆ ದಂಡ ಹಾಕಿದ್ರೆ ದಾಳಿ ಮಾಡ್ತೀವಿ, ನಿಮ್ಮ ಶಾಲೆ ಮೇಲೆ ದಾಳಿ ಮಾಡ್ತೀವಿ ಎಂದು ಎಚ್ಚರಿಕೆ. ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ದಾಳಿ ಮಾಡ್ತೀವಿ. ಶಾಲಾ ಮುಂಭಾಗ ಜಮಾಯಿಸಿದ ಕಾರ್ಯಕರ್ತರು, ಮುಖಂಡರು. ಸುದ್ದಿ ತಿಳಿದು ಶಾಲೆಗೆ ಪೊಲೀಸರ ಎಂಟ್ರಿ, ಮಾಹಿತಿ ಪಡೆದ ಖಾಕಿ ಪಡೆ. ರಾಮಮಂದಿರ ಉದ್ಘಾಟನಾ ಕಾರ್ಯಕ್ರಮ ನೋಡದಂತೆ ವಿದ್ಯಾರ್ಥಿಗಳಿಗೆ ವಾರ್ನಿಂಗ್ ಕೊಟ್ಟಿದ್ದಾರೆ ಶಿಕ್ಷಕರು ಅನ್ನೋ ಆರೋಪ ಚಿಕ್ಕಮಗಳೂರಿನ ಸೈಂಟ್ ಜೋಸೆಫ್ ಶಾಲೆಯ ಶಿಕ್ಷಕರ ಮೇಲೆ ಕೇಳಿ ಬಂದಿದೆ. ವಿದ್ಯಾರ್ಥಿಗಳಿಗೆ ಈ ಬಗ್ಗೆ ದಂಡ ಹಾಕಿದ್ರೆ ಶಾಲೆಗೆ ದಾಳಿ ಮಾಡ್ತೀವಿ ಅಂತ ವಿಶ್ವ ಹಿಂದೂ ಪರಿಷತ್ ಹಾಗೆ ಬಜರಂಗ ದಳ ಕಾರ್ಯಕರ್ತರು ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಹಾಗೆ ಶಾಲೆಯ ಮುಂಭಾಗ ಜಮಾಯಿಸಿದ್ದಾರೆ ವಿಶ್ವ ಹಿಂದೂ ಪರಿಷತ್ ಹಾಗೆ ಬಜರಂಗ ದಳದ ಕಾರ್ಯಕರ್ತರು. ಈ ವಿಚಾರ ತಿಳಿತಾ ಇದ್ದಂತೆ ಪೊಲೀಸರು ಕೂಡ ಶಾಲೆಗೆ ಎಂಟ್ರಿಯನ್ನ ಕೊಟ್ಟಿದ್ದಾರೆ. ಶಾಲೆಯ ಶಿಕ್ಷಕರು ಇರ್ಬೋದು ಹಾಗೆ ವಿದ್ಯಾರ್ಥಿಗಳಿಂದ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ.
ಈಗ ಎಲ್ಲ ಶಾಲೆಗಳಲ್ಲೂ ಇವತ್ತು ಮಾಮೂಲಿ ಶಾಲೆಗಳು ನಡೆಯುತ್ತೆ, ಆದರೆ ರಜಾ ಹಾಕಿದ್ರೆ ದಂಡ ಹಾಕ್ತೀವಿ ಅಂತ ಯಾವ ಶಾಲೆಗಳಲ್ಲೂ ಇಲ್ಲ. ಆದರೆ ಈ ಯಾವುದು ಚರ್ಚ್ ರೋಡ್ನಲ್ಲಿರ್ತಕ್ಕಂಥ ಸೆಂಟ್ ಜೋಸೆಫ್ ಕಾನ್ವೆಂಟ್ನಲ್ಲಿ ನಿನ್ನೆ ಟೀಚರ್ಗಳು ಸೋಮವಾರ ರಜಾ ಹಾಕಿದ ವಿದ್ಯಾರ್ಥಿಗಳಿಗೆ ಒಂದು ಸಾವಿರ ರೂಪಾಯಿ ದಂಡ ಹಾಕ್ತೀವಿ ಅಂತ ಮಾಹಿತಿ ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ನಾವು ಇಲ್ಲಿ ಸೇರಿದ್ದೇವೆ. ಪ್ರತಿಭಟನೆ ಅಂತಲ್ಲ, ಆದರೆ ಒಂದು ಮಾಹಿತಿ ಏನು ಅಂದರೆ, ನಾವು ಬಿ ಒ ಕರೆದು ಮಾತಾಡ್ತೇವೆ. ಸೋಮವಾರ ರಜಾ ಹಾಕಿದೆ ಯಾವುದೇ ಹುಡುಗರಿಗೆ ದಂಡ ಹಾಕಬಾರದು. ಯಾಕಂತ ಕೇಳಿದ್ರೆ ಇದು ಸ್ವತಂತ್ರ ಭಾರತ, ಇದೇನು ಬ್ರಿಟಿಷರ ಆಳ್ವಿಕೆಯಲ್ಲಿರುವ ಭಾರತ ಅಲ್ಲ ಇದು. ಈಗಾಗಲೇ ಲಾರ್ಡ್ ಮೌಂಟ್ ಬ್ಯಾಟನ್ ಇಲ್ಲ ಪ್ರಧಾನಮಂತ್ರಿ, ಈಗ ಇರುವ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಇರೋದು. ಹಾಗಾಗಿ ಇಲ್ಲಿ ಇದು ಹಿಂದೂ ರಾಷ್ಟ್ರ ಇದೆ, ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನ ಇದೆ. ಆ ಸಂವಿಧಾನದ ಅಡಿಯಲ್ಲಿ ರಜಾ ಹಾಕಬೇಕಾಗಿರ್ತಕ್ಕಂಥ ಹಕ್ಕು ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗಿದೆ. ಹಾಗಾಗಿ ರಜಾ ಹಾಕ್ತಕ್ಕಂಥದ್ದು ವಿದ್ಯಾರ್ಥಿಯ ವೈಯಕ್ತಿಕ ವಿಷಯ. ಅವನು ರಾಮನ್ನಾದ್ರೂ ಪೂಜೆ ಮಾಡಲಿ, ಯೇಸು ಪೂಜೆ ಮಾಡಲಿ, ಅಲ್ಲ ಪೂಜೆ ಮಾಡಲಿ, ಅವನವನ ಭಕ್ತಿಗೆ ತಕ್ಕಂತೆ ಅವನು ರಜಾ ಹಾಕಿ ಪೂಜೆ ಮಾಡ್ತಕ್ಕಂಥದ್ದು ವಿದ್ಯಾರ್ಥಿಗಳಿಗೆ ಬಿಟ್ಟಿದ್ದು. ಹಾಗೆ ನಾಳೆ ರಾಮ ಮಂದಿರ ಉದ್ಘಾಟನೆ ಆಗುತ್ತೆ ಅಂತಕ್ಕಂಥದ್ದು ಇಡೀ ಜಗತ್ತಿಗೆ ಗೊತ್ತಿರ್ತಕ್ಕಂಥ ವಿಷಯ. ಇಲ್ಲಿ ಟೀಚರ್ ಹೇಳಿದ್ದಾರೆ, ನಮಗೆ ಅದು ತಲೆಯಲ್ಲಿಲ್ಲ, ನಮ್ಗೆ ಮಾಹಿತಿ ಇರಲಿಲ್ಲ ಅಂತ. ಇಂಥ ಮೂರ್ಖತನದ ಮಾತಿಗೆ ನಾವು ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಬೆಲೆ ಕೊಡಲ್ಲ. ಅವರು ಸೋಮವಾರ ನಾವು ವಿಶ್ವ ಹಿಂದೂ ಪರಿಷತ್ ಬಜರಂಗದಳದಿಂದ ಕರೆ ಕೊಡ್ತಾ ಇದ್ದೇವೆ, ಎಲ್ಲ ಶಾಲೆಯ ಮಕ್ಕಳು ನಿಮಗೆ ಇಷ್ಟ ಇದ್ರೆ, ನಿಮಗೆ ರಾಮನ ಭಕ್ತಿ ಇದೆ, ನಾವು ರಾಮನನ್ನು ಪೂಜೆ ಮಾಡ್ತೇವೆ, ರಾಮನ ಮಂದಿರ ಉದ್ಘಾಟನೆಯ ಕಾರ್ಯಕ್ರಮವನ್ನ ನೇರ ಪ್ರಸಾರವನ್ನ ನೋಡಬೇಕು ಅನ್ನೋ ಆಸಕ್ತಿ ಇರ್ತಕ್ಕಂಥ ಇಡೀ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ಮಕ್ಕಳು ರಜೆ ಹಾಕಿ, ನಿಮಗೆ ಯಾರಾದ್ರೂ ನಾಳೆ ದಂಡ ಹಾಕಿದ್ರೆ ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ನೇರವಾಗಿ ಆ ಶಾಲೆ ಮೇಲೆ ದಾಳಿ ಮಾಡ್ತೀವಿ ಮತ್ತು ಆ ಮಕ್ಕಳಿಗೆ ರಕ್ಷಣೆ ಕೊಡ್ತಕ್ಕಂಥ ಜವಾಬ್ದಾರಿ ನಮ್ದಿದೆ.
ಅಧಿಕೃತ ಆದೇಶ ಮಾಡಿದಾರ, ಮೆಸೇಜ್ ಏನಾದ್ರು ಮಾಡಿ.
ಅಧಿಕೃತ ಆದೇಶ ಮಾಡಿರ ಅಂತಲ್ಲ, ತುಂಬಾ ಮಕ್ಕಳುಗಳು ನಮಗೆ ಫೋನ್ ಮಾಡಿ ಹೇಳಿದೆ. ನಾವು ಈ ರೀತಿ ಈಗ ಮಕ್ಕಳುಗಳ ಹೆಸರನ್ನ ಅಥವಾ ತಂದೆ ತಾಯಿ ಹೆಸರನ್ನ ಹೇಳಿದ್ರೆ ಇವರು ಮಾರ್ಕ್ಸ್ ಮಾರ್ಕ್ಸ್ ಕಡಿಮೆ ಮಾಡ್ತಾರೆ ಮತ್ತು ಇನ್ನೊಂದೇನೋ ಮಾಡ್ತಾರೆ. ಅದಕ್ಕೋಸ್ಕರ ನಾವು ಒಂದ್ಸರಿ ಬಿ ಒ ಬಿ ಒ ಜೊತೆ ಮಾತಾಡ್ತೀವಿ, ಡಿ ಡಿ ಪಿ ಜೊತೆ ಮಾತಾಡ್ತೀವಿ. ರಜಾ ಹಾಕ್ತಕ್ಕಂಥ ಹಕ್ಕು ಪ್ರತಿಯೊಬ್ಬನಿಗಿದೆ. ಇದು ಸ್ವತಂತ್ರ ಭಾರತ, ಇದು ಬ್ರಿಟಿಷ್ ಆಳ್ವಿಕೆ ಇರ್ತಕ್ಕಂಥ ಭಾರತ ಅಲ್ಲ. ಇಲ್ಲಿ ಯಾರು ಬ್ರಿಟಿಷ್ನವರಿಲ್ಲ, ಕ್ರಿಶ್ಚಿಯನ್ ಆಳ್ವಿಕೆ ಇಲ್ಲ. ಹಾಗಾಗಿ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನದ ಅಡಿಯಲ್ಲಿ ಇವತ್ತು ಭಾರತದ ಆಳ್ವಿಕೆ ನಡೀತಾ ಇದೆ. ಆ ಸಂವಿಧಾನದ ಅಡಿಯಲ್ಲಿ ಜೀವನ ಮಾಡಬೇಕಾಗಿರ್ತಕ್ಕಂಥದ್ದು ಪ್ರತಿಯೊಬ್ಬ ವ್ಯಕ್ತಿಯ ಕರ್ತವ್ಯ. ಯಾವುದೇ ಜನಾಂಗ ಇರಲಿ, ಧರ್ಮ ಇರಲಿ, ಇಲ್ಲಿ ಅಂಬೇಡ್ಕರ್ ಸಂವಿಧಾನದ ಆಧಾರದ ಮೇಲೆ ಬದುಕಬೇಕು. ಆ ಸಂವಿಧಾನದ ಏನಿದೆ, ಒಬ್ಬ ಪ್ರತಿಯೊಬ್ಬ ವ್ಯಕ್ತಿಗೂ ಅವನದೇ ಆದಂಥ ಸ್ವತಂತ್ರ ಇದೆ. ಹಾಗಾಗಿ ಯಾವುದೇ ಮಕ್ಕಳಿಗೆ ಈ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ನೀವು ರಾಮ ಮಂದಿರದ ಉದ್ಘಾಟನೆಯನ್ನ ಮತ್ತೊಮ್ಮೆ ಸ್ಪಷ್ಟಪಡಿಸ್ತಾ ಇದ್ದೇನೆ, ರಾಮ ಮಂದಿರದ ಉದ್ಘಾಟನೆಯನ್ನ, ರಾಮನ ಪ್ರತಿಷ್ಠಾಪನೆಯನ್ನ ನೇರ ಪ್ರಸಾರ ಮಾಡ್ತಕ್ಕಂಥ ಆಸಕ್ತಿ ಇರ್ತಕ್ಕಂಥ ಎಲ್ಲ ಮಕ್ಕಳು ಯಾವ ಶಾಲೆಗೆ ಹೋಗ್ತಿರ್ಲಿ, ಬ್ಯಾಂಕಿಗೆ ಹೋಗ್ತಿರ್ಲಿ, ನೀವೆಲ್ಲರೂ ರಜಾ ಹಾಕಿದ್ರೆ, ನಿಮ್ಗೆ ಯಾರಾದ್ರೂ ಮಕ್ಕಳಿಗೆ ದಂಡ ಹಾಕಿದ್ರೆ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳಕ್ಕೆ ನೀವು ಸಲಹೆ ಕೇಳಿ ನಮ್ಮ ನಮ್ಗೆ ವಿಷಯ ಮುಟ್ಟಿಸಿ, ನಾವು ನೇರವಾಗಿ ಆ ಶಾಲೆ ಹತ್ರ ಬರ್ತೇವೆ. ಆ ಶಾಲೆಗೆ ಬಿ ಒ ಮೂಲಕ ತಕ್ಕ ಶಕ್ತಿ ಶಾಸ್ತಿಯನ್ನು ಮಾಡ್ತೇವೆ ಮತ್ತು ಆ ದಂಡ ಹಾಕ್ತ ರೀತಿಯಲ್ಲಿ ನಾವು ನೋಡ್ಕೊಳ್ತೇವೆ. ನಿಮ್ಮ ಮಕ್ಕಳ ಭವಿಷ್ಯಕ್ಕೆ ವಿಶ್ವ ಹಿಂದೂ ಪರಿಷತ್ ಜವಾಬ್ದಾರಿ ಇದೆ.
ಕಾಫಿ ಸಿಟಿ ಚಿಕ್ಕಮಗಳೂರಿನಲ್ಲಿ ಮೊಟ್ಟ ಮೊದಲ ಬಾರಿಗೆ pure veg bakery Seventh Heaven ಪ್ರಾರಂಭವಾಗಿದೆ. ದೊಡ್ಡ ಬೇಕರಿ ಗ್ರೂಪ್ಸ್ ಆಗಿರುವ ಸೆವೆಂತ್ ಹೆವೆನ್ ದೇಶದ ನೂರ ಒಂಬತ್ತು ನಗರಗಳಲ್ಲಿ ಇನ್ನೂರೈವತ್ತಕ್ಕೂ ಹೆಚ್ಚು ಔಟ್ಲೆಟ್ಗಳ ದೊಡ್ಡ ಸಮೂಹವನ್ನೇ ಹೊಂದಿವೆ. ಬಾಯಲ್ಲಿ ನೀರುಣಿಸುವ ಅನೇಕ ಫ್ಲೇವರ್ಗಳು ಕೈಗೆಟುಕುವ ದರದಲ್ಲಿ ದೊರೆಯುತ್ತದೆ. ಅಷ್ಟೇ ಅಲ್ಲದೆ ಎಲ್ಲಾ ರೀತಿಯ ಕಸ್ಟಮೈಸ್ಡ್ ಕೇಕ್ಗಳು ಕೂಡ ಲಭ್ಯ. ಇಂದೇ ಭೇಟಿ ಕೊಡಿ ಸೆವೆಂತ್ ಹೆವೆನ್, ವಿಜಯಪುರ ಮುಖ್ಯ ರಸ್ತೆ, ಮಾರ್ಕೋಮೆಸ್ ಹತ್ತಿರ, ಚಿಕ್ಕಮಗಳೂರು.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.